ಏನು ನಾವು ಕೇಳ್ತಾ ಇದ್ವಿ, ವಸ್ತು ಪ್ರದರ್ಶನದಲ್ಲಿ ಸಬ್ ಟೆಂಡರ್ ದಾರದೇ ಹಾವಳಿಗಳು ಕಂಡು ಬರ್ತಾ ಇದೆ.
ನಮಸ್ತೆ.
20 ಬಾಟಲ್ಗಳನ್ನ 30 ರೂಪಾಯಿಗೆ ಮಾರಬೇಕು ಎಂಬುದಾಗಿ ರೂಲ್ಸ್ ಗಳನ್ನ ಮಾಡಲಾಗ್ತಾ ಇದೆ. ಈ ರೀತಿಯ ಒಂದು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಅನೇಕ ಹಗರಣಗಳು ಮೇಲಿಂದ ಮೇಲೆ ನಡೀತಾ ಬರ್ತಾ ಇದೆ. ಈಗ್ಲಾದ್ರೂ ರಾಜ್ಯ ಸರ್ಕಾರ ಇತ್ತ ಗಮನ ಹರಿಸ್ಬೇಕು. ಈ ರೀತಿ ಸಾರ್ವಜನಿಕರು ಕುಡಿಯುವಂತ ನೀರಿಗೆ ಬರೆ ಎಳೆಯೋದಕ್ಕೆ ಹೊರಟ್ರೆ ಸಾರ್ವಜನಿಕರು ದುಡ್ದಂತ ಹಣವನ್ನ ಅಪಹರಿಸಿದಂತೆನೆ ಕಾಣ್ತಾ ಇದೆ. ಇದು ಕೇವಲ 10-12 ರೂಪಾಯಿ ಸಿಗುವಂತ ನೀರಿನ ಬಾಟಲ್ಗೆ ಯಾವ್ದೋ ಲೇಬಲ್ ಹಾಕಿ 30 ರೂಪಾಯಿಗೆ ಮಾರಾಟ ಮಾಡೋ ಅಂತದ್ದು ಕಾನೂನು ಬಾಹಿರವಾದಂತದ್ದು. ಮತ್ತು ಇದಕ್ಕೆ ಬೆಲೆ ನಿಗದಿಪಡಿಸುವಂತ IAS ಅವರು ಇವರು ಎಲ್ಲಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಕಾಣ್ತಾ ಇಲ್ಲ. ಅವರು ಕ್ರಮ ತಗೊಬೇಕಾಗಿತ್ತು ಇಷ್ಟರೊಳಗಡೆ. ಯಾವುದೇ ಒಂದು ದರಪಟ್ಟಿ ನಿಗದಿ ಆದ ಮೇಲೆ MRP ಗಿಂತ ಹೆಚ್ಚಾಗಿ ಮಾರಾಟ ಮಾಡ್ತಾರೆ ಅನ್ನೋದಾದ್ರೆ ಸರ್ಕಾರ ಕಣ್ಮುಚ್ಚಿ ಕುಳಿತಿರೋದು ಯಾಕೆ? ಮತ್ತು ಜಿಲ್ಲಾ ಆಡಳಿತ ಇತ್ತ ಗಮನ ಹರಿಸಿ ಟೆಂಡರ್ ಕೊಟ್ಟೆ ಅಂತ ತಕ್ಷಣನೇ ಅವ್ನು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋಂತ ದುರಾಡಳಿತವಾಗಿ ನಡ್ಕೊಳ್ಳೋದು ಅಷ್ಟು ಸಮಂಜಸವಾದಲ್ಲ. ಅವನು ಕೊಟ್ಟಿರೋದು ಟಿಕೆಟ್ ಅನ್ನ ಕಲೆಕ್ಟ್ ಮಾಡಿ ಸಾರ್ವಜನಿಕರ ಹಣವನ್ನ ಕಲೆಕ್ಟ್ ಮಾಡೋದಕ್ಕೆ ಮಾತ್ರ ಗೇಟು ಮತ್ತು ಆಕರ್ಷಣೀಯವಾದಂತ ಅಂಗಡಿ ಮಳಿಗೆಗಳನ್ನ ಮತ್ತು ಅಮ್ಯೂಸ್ಮೆಂಟ್ ನ ಈ ನೀರಿನ ಬಾಟ್ಲಿಗೆ ಆಗ್ಲಿ ಇನ್ನೊಂದಕ್ಕೆ ಆಗ್ಲಿ ತಿಂಡಿ ದರವನ್ನ ಹೆಚ್ಚಾಗಿ ಮಾಡೋದಕ್ಕಾಗ್ಲಿ ಅವಕಾಶಗಳಿರೋದಿಲ್ಲ.
ಸರ್ ಮೋಹನ್ ಕುಮಾರ್ ಸರ್, ತಾವು ಒಂದ್ ಸ್ವಲ್ಪ ಕ್ಯಾಮ್ರಾನ ಹಿಂದೆ ಇಟ್ಕೊಂಡು ಮಾತಾಡ್ಬೋದಾ?
ಹಾ,
ತಮ್ಮ ಮುಖ ಸರಿಯಾಗಿ. ಎಸ್ ಸರ್, ಹೇಳಿ.
ಹಿಂದೆ ಹಿಂದೆ ಬೇಕೋ ಆಗ್ಬೋದಾ? ಬರ್ತಾ ಇದೆಯಾ?
ಹಾ, ಹೇಳಿ ಸರ್, ಹೇಳಿ.
ಈ ರೀತಿ ದರ ನಿಗದಿ ಮಾಡೋದಕ್ಕೆ ಅವ್ನಿಗೆ ಹಕ್ಕು ಕೊಟ್ಟವ್ರು ಯಾರು? ಪ್ರಾಧಿಕಾರ ಒಂದು ಚೇರ್ಮನ್ ನ ನೇಮಕ ಮಾಡಿ ಆ ಚೇರ್ಮನ್ಗೆ ಅವಕಾಶ ಮಾಡಿಕೊಟ್ಟಿರೋದು ಅಲ್ಲಿ ಲೋಪಗಳಾಗದಂತೆ ನೋಡ್ಕೊಳ್ಳೋದಕ್ಕೆ ಒಬ್ಬರನ್ನ ನೇಮಕ ಮಾಡಿರೋದು ಪ್ರಾಧಿಕಾರದ ಅಧ್ಯಕ್ಷರಾಗಿ. ಪ್ರಾಧಿಕಾರದ ಅಧ್ಯಕ್ಷರು ಏನ್ ಕತ್ತೆ ಮೇಯ್ಸಕ್ಕ ಇರೋದು? ಅವ್ರಿಗೊಂದ್ ಗೂಟದ ಕಾರ್ ಕೊಟ್ಟು ಓಡಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋಂತ ನಾಗರಿಕರ ತೆರಿಗೆ ಹಣದಲ್ಲಿ ಅವ್ರನ್ನ ನೇಮಕ ಮಾಡಿರೋಂಥದ್ದು. ರಾಜ್ಯ ಸರ್ಕಾರ ನೇಮಕ ಮಾಡಿದ್ರು ಕೂಡ ನಾಗರಿಕರ ತೆರಿಗೆ ಹಣದಿಂದ ಅವ್ರಿಗೆ ಪ್ರತಿಯೊಂದು ಸೌಲಭ್ಯಗಳು ಸಿಗ್ತಾ ಇರೋಂಥದ್ದು. ಇಂತಹ ಸಂದರ್ಭದಲ್ಲಿ ಅವರು ಈ ವಿಚಾರ ಗಮನಕ್ಕೆ ಬಂದ ತಕ್ಷಣನೇ ಅವರು ಸೂಕ್ತ ಕ್ರಮ ಕೈಗೊಳ್ಬೇಕು. ಈ ರೀತಿ ನಾಗರಿಕರಿಂದ ದೂರು ಬಂದ ಮೇಲೆ ಕ್ರಮ ಕೈಗೊಳ್ಳಕ್ಕಿಂತ ಹೆಚ್ಚಾಗಿ ಆ ಪ್ರಾಧಿಕಾರದ ಆವರಣದಲ್ಲಿ ನಡೀತಾರಂತ ಅವ್ಯವಹಾರಗಳನ್ನ ಕೂಡ್ಲೆ ಅವ್ರ ಗಮನಕ್ಕೆ ಬಂದಿದೆ. ಬಂದಿದ್ರು ಜಾಣ ಕುರುಡ್ರಂಗೆ ನೋಡ್ತಾ ಇರೋಂಥದ್ದು ಸರಿಯಾದ ಕ್ರಮವಲ್ಲ. ಅವರು ಕೂಡ್ಲೆ ಅವರೇ ಕ್ರಮ ಕೈಗೊಂಡು ಈ ದಂಧೆಗೆ ಕಡಿವಾಣ ಹಾಕ್ಬೇಕು ಮತ್ತು ಸಾರ್ವಜನಿಕರಿಗೆ ಕುಡಿಯೋ ನೀರನ್ನ ಉಚಿತವಾಗಿ ವ್ಯವಸ್ಥೆಯನ್ನ ಪ್ರಾಧಿಕಾರನೇ ಕಲ್ಪಿಸ್ಬೇಕು.
ಪರವಾಗಿಲ್ಲ.
ಎಸ್, ಇನ್ನು ಮೋಹನ್ ಕುಮಾರ್ ಸರ್, ತಾವು ಹೇಳ್ತಾ ಇದ್ರಿ ಏನು ಈ ಒಂದು ಬಾಟಲ್ 30 ರೂಪಾಯಿಯನ್ನ ನಿಗದಿ ಮಾಡ್ಲಾಗ್ತಾ ಇರುವಂತದ್ದು, 30 MRP ಕೂಡ 30 ರೂಪಾಯಿ ಇದೆ ಅಂತ ಕಾಣಿಸ್ತಾ ಇರುವಂತದ್ದು. ನಮ್ಗೆ 20 ರೂಪಾಯಿಗೆ ಹೊರಗಡೆ ಬಿಸ್ಲೇರಿ, ಕಿನ್ಲೆ ಈ ರೀತಿಯ ಒಂದು ಬ್ರಾಂಡೆಡ್ ಸಿಗ್ಬೇಕಾದ್ರೆ, ಬಾಟಲ್ಗಳು ಸಿಗ್ಬೇಕಾದ್ರೆ ನಾವೇನಕ್ಕೆ ಈ ಒಂದು 30 ರೂಪಾಯಿ ಕೊಟ್ಟು ಈ ನೀರನ್ನ ಕುಡಿಬೇಕು ಅಂತ ಒಂದು ಪ್ರಶ್ನೆ ಹೋಗ್ತಾ ಇರುವಂತದ್ದು.
ಈಗ ನೋಡಿ ಸರ್, ಈಗ ಸಾಕ ಸರ್.
ನೋಡಿ, ಅವರು ಯಾವುದೋ ಒಂದು ಬಾಟಲ್ಗೆ 50 ರೂಪಾಯಿನೂ ನಿಗದಿ ಮಾಡ್ಬೋದು, MRP ಕವರ್ನ ಅಂಟಿಸ್ಬೋದು. ಅದು ಮುಖ್ಯವಾದ ವಿಚಾರ ಅಲ್ಲ. ನಾಳೆ ನನಗೆ ಏನಾರ ಟೆಂಡರ್ ಕೊಡೋದಾದ್ರೆ 100 ರೂಪಾಯಿ ಕೊಡ್ತೀನಿ MRPನ, ಒಪ್ತಾರ ಅದನ್ನ? ಸಾಧ್ಯ ಇಲ್ಲ.
ಹೌದು.
ಆದ್ರಿಂದ ಹೊರಗಡೆ ಏನು ದೊರೆಯುತ್ತೆ ಅದು ಪ್ರಾಧಿಕಾರದ ಆವರಣದಲ್ಲೂ ನಾಗರಿಕರಿಗೆ ದೊರಕಬೇಕು. ಜೊತೆಗೆ ಕುಡಿಯೋ ನೀರಿನ ಮೇಲೆ ಈ ರೀತಿ ಇವರು ಹೆಚ್ಚಿನ ಹಣನ ಪಡೆಯೋದು ಎಷ್ಟು ಸರಿಯಾದ ಕ್ರಮವಲ್ಲ.
ಹೌದು.
ಕೂಡ್ಲೆ ಈ ವಿಚಾರವಾಗಿ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಸರ್ಕಾರಿ ಅಧಿಕಾರಿಯಾದ CO ಅವರು ಸರಿಯಾದ ಕ್ರಮವನ್ನ ಕೈಗೊಳ್ಳಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನ ಎದುರಿಸಬೇಕಾಗತ್ತೆ. ಈ ವಿಚಾರವಾಗಿ ಲೋಕಾಯುಕ್ತಕ್ಕೂ ಕೂಡ ದೂರನ್ನ ನೀಡಬೇಕಾಗತ್ತೆ.
ಎಸ್ ಸರ್, ಇನ್ನು ಮೋಹನ್ ಕುಮಾರ್ ಏನು ಸರ್, ಇದು ಈ ಸಂಬಂಧ ನಾವು 2 ದಿನಗಳ ಹಿಂದೆ ಕೂಡ ಈಡನ್ಸ್ ನ್ಯೂಸ್ ಅಲ್ಲಿ ಸುದ್ದಿಯನ್ನ ಬಿತ್ತರಿಸಿದ್ವಿ, ಈ ರೀತಿಯಾಗಿ ಇಲ್ಲಿ ಕಂಡು ಬರ್ತಾ ಇದೆ ಅಂತ. ಆದ್ರೂ ಕೂಡ ಇನ್ನೂವರೆಗೆ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಹಾಗೆ ಏನು ರೂಲ್ಸ್ ಹೇಳುತ್ತೆ, ಯಾವುದು MRP ಕಡಿಮೆ ಇರುತ್ತೆ ಅಂತಹ ಏನು ಬಾಟಲ್ಗಳನ್ನ ಇಡಬೇಕು ಅಂತ ಹೇಳುತ್ತೆ. ಆದ್ರೂ ಕೂಡ 30 ರೂಪಾಯಿಯ ಒಂದು ಬಾಟಲ್, ವಾಟರ್ ಬಾಟಲ್ ಅನ್ನ ಇಲ್ಲಿ ಇಡಿಸಲಾಗಿದೆಯಲ್ಲ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇದನ್ನ ಈಗಾಗ್ಲೇ ನಾನು ಏನ್ ಹೇಳಿದ್ದೀನಿ, ಈ ವಿಚಾರವಾಗಿ ನಾಳೆ ಒಳಗಡೆ ಕ್ರಮ ಕೈಗೊಳ್ಳದೆ ಇದ್ರೆ ಇವತ್ತು ಸಂಜೆ ಒಳಗಡೆ ಆ ಬಾಟ್ಲುಗಳು ಈ ತೆರವುಗೊಳಿಸ್ಬೇಕು. ಮುಕ್ತವಾಗಿ ಮೈಸೂರಿನಲ್ಲಿ ದೊರೆಯುವಂತ ಎಲ್ಲಾ ಕಂಪನಿಯ ಬಾಟ್ಲುಗಳು ಅಲ್ಲಿ ದೊರಕುವಂತದ್ದಾಗ್ಬೇಕು. ಮತ್ತು ಏನು MRP ನಿಗದಿಪಡಿಸಿರುವಂತ ಕಡಿಮೆ ಹಣದಲ್ಲಿರುವಂತ ಬಾಟ್ಲುಗಳನ್ನ ಪ್ರತಿಯೊಂದು ಮಳಿಗೆಯವರು ಇಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇವರು ಟೆಂಡರ್ ತಗೊಂಡಿದ್ದೀನಿ ಅಂತ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ರೀತಿ 18ರಿಂದ 20 ರೂಪಾಯಿಗಳಲ್ಲಿ ಸಿಗುವಂತ ಬಾಟ್ಲುಗಳನ್ನ ಬಿಟ್ಟು ಇವ್ರದೇ ಆದಂತ ಒಂದು 30 ರೂಪಾಯಲ್ಲಿ ಬಾಟ್ಲುಗಳನ್ನ ತಯಾರು ಮಾಡಿ ಮಾರಾಟ ಮಾಡುವಂತದ್ದು ಸರಿಯಾದ ವಿಚಾರವಲ್ಲ, ಸರಿಯಾದ ಕ್ರಮವೂ ಅಲ್ಲ. ಈ ವಿಚಾರವಾಗಿ ಖಂಡಿಸ್ತೀವಿ. ಜೊತೆಗೆ ಪ್ರಾಧಿಕಾರದ CO ಅವರು ಈ ವಿಚಾರವಾಗಿ ಕ್ರಮ ಕೈಗೊಳ್ಳದೆ ಇದ್ರೆ ಅವ್ರ ವಿರುದ್ಧ ದೂರನ್ನ ನೀಡ್ತೀವಿ.
ಎಸ್ ಸರ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಹಾಗೆ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು. ಎಸ್. ಇದು ನಾವು ನೋಡ್ತಾ.